ನಮಸ್ಕಾರ. ಸ್ವರ್ಣದುರ್ಗ ಕ್ರಿಯೇಷನ್ಸ್ ಅರ್ಪಿಸುವ ನಮ್ಮ ನಾಡು ಕ್ಷೇತ್ರ ದರ್ಶನ ಮಾಲಿಕೆಗೆ ತಮಗೆಲ್ಲ ಆದರದ ಸ್ವಾಗತ. ನಮ್ಮೀ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸುತ್ತಿರುವ ಪುಣ್ಯಕ್ಷೇತ್ರ ಶ್ರೀ Veereshwara ದೇವಸ್ಥಾನ Pademata. ಬನ್ನಿ, ಇಲ್ಲಿನ ಪೌರಾಣಿಕ, ಐತಿಹಾಸಿಕ, ಕಾರಣಿಕ ಮತ್ತು ಜಾನಪದೀಯ ಮಾಹಿತಿಗಳ ಜೊತೆಗೆ ಶ್ರೀ ದೇವರ ದರ್ಶನವನ್ನ ಪಡೆದು ಕೃತಾರ್ಥರಾಗೋಣ. ಹಿಂದೂ ಪರಂಪರೆ ಸಾಂಪ್ರದಾಯಿಕವಾಗಿ ಹಲವಾರು ಧಾರ್ಮಿಕ ಮತ ಆಚರಣೆಗಳ ಸಂಗಮ. ಆದಿಗುರು ಶಂಕರರು ಪ್ರತಿಪಾದಿಸಿದ ಷಣ್ಮತಗಳಲ್ಲಿ ಗಾಣಪತ್ಯ, ಶಾಕ್ತೇಯ ಮತ್ತು ಶೈವ ಮತಗಳು ತನ್ನದೇ ಆದ ವಿಶೇಷ ಆಚರಣೆ ಮತ್ತು ಸಂಪ್ರದಾಯಗಳನ್ನು ಹೊಂದಿದೆ. ಈ ಮತಗಳು ಅವಿನಾಭಾವವನ್ನು ಹೊಂದಿರುವುದು ಸರ್ವೇ ಸಾಮಾನ್ಯ. ಇಂತಹ ಪರಮ ಪಾವನ ಶೈವ, ಶಾಕ್ತೇಯ ಮತ್ತು ಗಾಣಪತ್ಯ ತ್ರಿಮತಗಳ ಸಂಗಮ ಕ್ಷೇತ್ರವೇ Kokkarne ಸಮೀಪದ Kenjoor ಎಂಬಲ್ಲಿರುವ Pademata ಶ್ರೀ Veereshwara ದೇವಸ್ಥಾನ.
ಸುತ್ತಲೂ ಹಚ್ಚ ಹಸಿರಿನ ಭೂದೇವಿಯ ಶೃಂಗಾರ, ಬೆಳೆದು ನಿಂತ ಭೂರಮೆಯ ಪೈರಿನ ವಯ್ಯಾರ, ಸ್ವಚ್ಛ ತಂಗಾಳಿಯ ಜೊತೆ ಹಕ್ಕಿಗಳ ಇಂಚರದ ನಡುವೆ ಕಂಗೊಳಿಸುವ ಪುರಾತನ ದೇಗುಲ ಶ್ರೀ Veereshwara ನೆಲೆಸಿದ Pademata. ಈ ದೇಗುಲ ಅತ್ಯಂತ ಪುರಾತನ ಅಲಡೆ ಮತ್ತು ಜಾನಪದೀಯ ಸೊಗಡನ್ನು ಸಾರುವ ವಿಶಿಷ್ಟ ಸನ್ನಿಧಿ. ಇಲ್ಲಿನ ಪ್ರಧಾನ ದೇವರು ಮಹಾದೇವ ಸುತ Veerabadra. ಇವನನ್ನು ಇಲ್ಲಿ Veereshwara ಎಂದು ಕರೆಯಲಾಗುತ್ತದೆ. ದಕ್ಷಕನ್ಯೆಯಾದ ಆದಿಶಕ್ತಿ ಸತೀದೇವಿಯ ಅಗ್ನಿ ಪ್ರವೇಶದ ನಂತರ ಕೋಪಾಗ್ನಿಯಲ್ಲಿ ಶಿವನ ಜಟೆಯಿಂದ ಜನಿಸಿದವನು. ಈ ವೀರಭದ್ರನಿಂದಲೇ ದುರಹಂಕಾರಿ ಶಿವದ್ವೇಷಿಯಾದ ದಕ್ಷನ ರುಂಡ ಅಗ್ನಿಯಲ್ಲಿ ಆಹುತಿಯಾಗಿ ಭಸ್ಮವಾಗಿತ್ತು. ಇವನ ಕೋಪದಿಂದಲೇ ದಕ್ಷನಂತಹ ಶಿವನಿಂದಕರ ಮದ ಹರಣವಾದದ್ದು. ಭೂತನಾಥನ ಪ್ರಿಯಕುವರ Veerabadra ಪಾದೆಮಠದಲ್ಲಿ Veereshwara ಎಂಬ ನಾಮ ವಿಶೇಷಣದಿಂದ ನೆಲೆಸಲು ದಂತ ಕಥೆಯೊಂದಿದೆ. ಹಿಂದೆ Veerabadra ನೆಲೆಯರಸಿ ಈ ಸ್ಥಳಕ್ಕೆ ಆಗಮಿಸಿದಾಗ ಇಲ್ಲಿನ ಗಣೇಶನ ಅನುಮತಿ ಪಡೆದು ತನ್ನ ಪಾದವನ್ನು ಇರಿಸಿದನಂತೆ. ಈ ಸ್ಥಳದಲ್ಲಿ ಮೊದಲು ತನ್ನ ಪಾದವನ್ನ ಊರಿದ ಕಾರಣಕ್ಕೆ ಇಲ್ಲಿಗೆ Pademata ಎಂಬ ಹೆಸರು ಅನ್ವರ್ಥವಾಯಿತು ಎಂಬುದು ಹಿರಿಯರ ಅಭಿಪ್ರಾಯ. ಈ ದೇಗುಲ ಸಾವಿರಾರು ವರ್ಷಗಳಿಗೂ ಪುರಾತನವಾದುದು ಎಂಬುದು ಇಲ್ಲಿರುವ ಶಾಸನವು ಪುಷ್ಟೀಕರಿಸುತ್ತದೆ. ಈ ದೇಗುಲ ಹಿಂದೆ ರಾಜಾಶ್ರಯ ಪಡೆದಿತ್ತು ಎನ್ನುವುದರಲ್ಲಿ ಸಂಶಯವಿಲ್ಲ. ಆದರೆ ಇಲ್ಲಿಗೆ ಸಂಬಂಧಿಸಿದ ಐತಿಹಾಸಿಕ ಹಾಗೂ ಪೌರಾಣಿಕವಾದ ಯಾವುದೇ ಲಿಖಿತ ಮಾಹಿತಿಗಳು ಲಭ್ಯವಿಲ್ಲ. ದೇಗುಲವು ಪೂರ್ವಾಭಿಮುಖವಾಗಿ ನಿರ್ಮಾಣಗೊಂಡಿದ್ದು ಶಿಲಾಮಯ ಗರ್ಭಗೃಹ ಮತ್ತು ಸುಖನಾಸಿಯನ್ನ ಹೊಂದಿದೆ. ತಾಮ್ರದ ಹೊದಿಕೆಯನ್ನು ಹೊಂದಿರುವ ಆಗಮೋಕ್ತ ದೇಗುಲ ಇದಾಗಿದ್ದು ಸುತ್ತಲೂ ಮರದ ದಳಿಗಳಂತಿರುವ ವಿಶೇಷ ವಾಸ್ತು ಶೈಲಿಯನ್ನ ಅಳವಡಿಸಲಾಗಿದೆ. ಸುತ್ತುಪೌಳಿ, ಪ್ರಧಾನ ಪೂರ್ವದ್ವಾರದ ಜೊತೆಗೆ ಉತ್ತರದ ದ್ವಾರಗಳನ್ನ ಹೊಂದಿದೆ. ಶ್ರೀ ಕ್ಷೇತ್ರದ ಪ್ರಧಾನ ಶಕ್ತಿ ಶ್ರೀ Veereshwara ನಾಮಕ Veerabadra. ಪ್ರಧಾನ ಗರ್ಭಗುಡಿಯಲ್ಲಿ ಒಂದೇ ಗುಂಡ ಮಾದರಿಯ ಪೀಠದ ಮಧ್ಯದಲ್ಲಿ ಶ್ರೀ Veereshwara ನೆಲೆಸಿದ್ದು, ಬಲಭಾಗದಲ್ಲಿ ಗೋಪಾಲಕೃಷ್ಣ, ಎಡಭಾಗದಲ್ಲಿ ಉಮಾಮಹೇಶ್ವರ ದೇವರ ಸನ್ನಿಧಾನವಿದೆ. ಇನ್ನು ವೀರೇಶ್ವರನ ಜೊತೆಯಲ್ಲಿಯೇ ಶಕ್ತಿ ದೇವತೆ Durgaparameshwari ಅಮ್ಮನವರ ಸನ್ನಿಧಿ ಇದೆ.
ಪ್ರಧಾನ ಗರ್ಭಗೃಹ ಸುಖನಾಸಿಯ ಬಲಗಡೆ ಬ್ರಹ್ಮನ ಸನ್ನಿಧಿ, ಎಡಭಾಗದಲ್ಲಿ ಅಲಡೆಯಲ್ಲಿನ ಪ್ರಧಾನ ಶಕ್ತಿಗಳಾದ ಅಬ್ಬಗದಾರಕ ಅವಳಿ ಕುವರಿಯರ ಬಿಂಬವಿದೆ. ಈ ಎಲ್ಲ ವಿಗ್ರಹಗಳು ಪಂಚಲೋಹದಿಂದ ನಿರ್ಮಿತವಾದ ಪುರಾತನ ಬಿಂಬಗಳಾಗಿವೆ. ಇನ್ನು ಗರ್ಭಗುಡಿಯ ಹೊರಗಡೆ ಕಾಷ್ಟದಿಂದ ನಿರ್ಮಿತವಾದ ದ್ವಾರಪಾಲಕ ಮತ್ತು ಲೋಹದ ನಂದಿ ದೈವಗಳ ಸನ್ನಿಧಾನವನ್ನ ಕಾಣಬಹುದು. ದೇಗುಲವನ್ನು ಪ್ರದಕ್ಷಿಣಾಕಾರವಾಗಿ ಸುತ್ತುವರಿದು ಮುಂದೆ ಸಾಗಿದರೆ ವಾಯುವ್ಯ ಕೋಣದಲ್ಲಿ ಪೂರ್ವಾಭಿಮುಖವಾಗಿ ಮಹಾಗಣಪತಿಯ ಸನ್ನಿಧಾನವನ್ನ ಕಾಣಬಹುದು. ಇಲ್ಲಿ ಚಿಕ್ಕ ಗಣೇಶನ ಪಂಚಲೋಹದ ಬಿಂಬವನ್ನ ಪೂಜಿಸಲಾಗುತ್ತದೆ. ಈ ಮಹಾಗಣಪತಿ ಸನ್ನಿಧಿ ಮೂಲ ದೇಗುಲಕ್ಕಿಂತ ಹಳೆಯದು ಎಂದು ಹೇಳಲಾಗುತ್ತದೆ. ಅಲ್ಲಿಯೇ ಅತ್ಯಂತ ಪುರಾತನ ಶಿಲಾ ಶಾಸನವನ್ನ ಸಂರಕ್ಷಿಸಿ ಇಡಲಾಗಿದೆ. ಸುತ್ತುಪೌಳಿಯನ್ನು ದಾಟಿ ಹೊರಗಡೆ ಆಗಮಿಸಿದಾಗ ಹಲವಾರು ದೇವರು ಮತ್ತು ದೈವಗಳ ಸನ್ನಿಧಾನವನ್ನ ಕಾಣಬಹುದು. ಈಶಾನ್ಯ ಕೋಣದಲ್ಲಿ ದೇಗುಲದ ಸ್ಫಟಿಕ ಸದೃಶವಾದ ಪುಷ್ಕರಣಿ ಮೈಮನವನ್ನ ಆಹ್ಲಾದಗೊಳಿಸುತ್ತದೆ. ದೇಗುಲದ ಎದುರು ಪುರಾತನ ಹೆಬ್ಬಾಗಿಲು ಇರುವ ಚಾವಡಿಯನ್ನ ಕಾಣಬಹುದು. ಉತ್ಸವಗಳ ಸಮಯದಲ್ಲಿ ಧಕ್ಕೆ, ಮಂಡಲ ಸೇವೆ ಇನ್ನಿತ್ಯಾದಿ ಪೂಜಾ ಕೈಂಕರ್ಯಗಳು ಇಲ್ಲಿಯೇ ನಡೆಯುವುದು. ಈ ಚಾವಡಿಯು ಅತ್ಯಂತ ಪುರಾತನ ಸೊಗಡನ್ನ ಉಳಿಸಿಕೊಂಡು ಪ್ರಾಚೀನತೆಗೆ ಸಾಕ್ಷಿಯಾಗಿದೆ. ಈ ಚಾವಡಿಯಲ್ಲಿನ ಹಳೆಯ ಕಾಲದ ಮರದ ಕೆತ್ತನೆ, ಬಾಗಿಲು ಮತ್ತು ಕಂಬಗಳು ಇತಿಹಾಸವನ್ನ ಮರುಕಳಿಸುತ್ತದೆ. ಅಲ್ಲಿಂದ ಪೂರ್ವ ಆಗ್ನೇಯದ ಕಡೆ ಹೆಜ್ಜೆ ಇಟ್ಟರೆ ಕ್ಷೇತ್ರದ ಇನ್ನೊಂದು ಪ್ರಧಾನ ಶಕ್ತಿ ಶ್ರೀ Durgaparameshwari ಅಮ್ಮನವರ ದೇವಸ್ಥಾನವನ್ನ ಕಾಣಬಹುದು. ಇಲ್ಲಿ ಅಮ್ಮನವರ ಕಾಷ್ಟಬಿಂಬ ಅತ್ಯಂತ ಮನಮೋಹಕವಾಗಿದ್ದು ಮಂದಸ್ಮಿತೆಯಾದ ಮುಖಾರವಿಂದವನ್ನ ಹೊಂದಿರುವ ಪರಶಿವೆ ಪಾರ್ವತಿ. ಶಿವಸತಿ ದುರ್ಗೆ ಇಲ್ಲಿ ಪ್ರತ್ಯೇಕ ಗುಡಿಯಲ್ಲಿ ಪೂಜೆಗೊಳ್ಳುತ್ತಾಳೆ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते।
ಇನ್ನು ಅಮ್ಮನವರ ಬಲಗಡೆ ಹೊರಭಾಗದಲ್ಲಿ ಕಲ್ಲುಕುಟಿಗ ಮತ್ತು ಧರ್ಮದೈವ ಪಂಜುರ್ಲಿಯ ಸನ್ನಿಧಾನಗಳಿವೆ. ಅಲ್ಲಿಂದ ಮುಂದೆ ನಡೆದು ದಕ್ಷಿಣಕ್ಕೆ ಕಣ್ಣು ಹಾಯಿಸಿದಾಗ ಶ್ರೀದೇವರ ವಾಲಗ ಮಂಟಪವನ್ನ ಕಾಣಬಹುದು. ಅದಕ್ಕೆ ಹೊಂದಿಕೊಂಡಂತೆ ಹಲವಾರು ದೈವಗಳ ಸಾಲಂಕೃತ ಸನ್ನಿಧಿ ಇರುವ ಚಾವಡಿ ಮಾದರಿಯ ಮಂಟಪವನ್ನ ಕಾಣಬಹುದು. ಇಲ್ಲಿ ಪಂಚವರ್ಣ ಹಾಯ್ಗುಳಿ ಹಾಗೂ ಪುರುಷ ದೈವ, ಸ್ತ್ರೀ ದೈವಗಳ ಕಾಷ್ಟ ಬಿಂಬಗಳಿವೆ.
ಅದೇ ಸನ್ನಿಧಾನದ ಇನ್ನೊಂದು ಮಗ್ಗುಲಿನಲ್ಲಿ ಅತ್ಯಂತ ವಿಶಿಷ್ಟವಾದ ಮತ್ತು ಅತ್ಯಂತ ಎತ್ತರದ ಮಲಯಾಳಿ ಬೊಬ್ಬರ್ಯ ದೈವದ ಸನ್ನಿಧಾನವಿದೆ. ಈ ಬಿಂಬವು ಸರಿಸುಮಾರು 20 ಅಡಿಗಳಷ್ಟು ಎತ್ತರವಿದೆ. ಈ ವಿಗ್ರಹದ ಹಿಂದೆ ಅಷ್ಟೇ ಎತ್ತರದ ಹುತ್ತ ಬೆಳೆದಿರುವುದು ಕಾಣಬಹುದು. ಇಲ್ಲಿ ಮಲಯಾಳಿ ಬೊಬ್ಬರ್ಯನ ಜೊತೆಯಲ್ಲಿ ಇನ್ನಿತರ ಪರಿವಾರ ದೈವಗಳನ್ನ ಕಾಣಬಹುದು. ಇದೇ ದೈವ ಸನ್ನಿಧಿಯ ಹೊರಭಾಗದಲ್ಲಿ ಹಲವಾರು ದೈವಗಳ ಶಿಲೆಯನ್ನ ಕಾಣಬಹುದು. ಈ ದೈವ ಸನ್ನಿಧಿಯ ಹಿಂಭಾಗದಲ್ಲಿ ಗೋಪಾಲಕೃಷ್ಣ ದೇವರ ಪುಟ್ಟ ಗುಡಿ ಇದೆ. ಅಲ್ಲಿಂದ ಮುಂದೆ ಪ್ರಧಾನ ದೇಗುಲಕ್ಕೆ ನಿಕಟವಾಗಿ ನಾಗದೇವರ ಪುರಾತನ ಸನ್ನಿಧಾನವನ್ನ ಕಾಣಬಹುದು. ಇಲ್ಲಿ ಶ್ರೀ ನಾಗದೇವರ ಅತ್ಯಂತ ಪುರಾತನ ಶಿಲಾಬಿಂಬಗಳಿವೆ. Pademata ಹಲವಾರು ದೇವರು ಮತ್ತು ದೈವಗಳ ವಿಶಿಷ್ಟ ಸಂಗಮ ಕ್ಷೇತ್ರ. ಇಲ್ಲಿಗೆ ಅನತಿ ದೂರದಲ್ಲಿ ವನಸಿರಿಯ ನಡುವೆ ಕೊರತಿ ಬೈಕರ್ತಿಯ ಸನ್ನಿಧಾನವಿದೆ. ಇನ್ನು ಇದೇ ದೇಗುಲದ ವ್ಯಾಪ್ತಿಗೆ ಸಂಬಂಧಿಸಿದ ಕೋಟಿ ಚೆನ್ನಯ್ಯರ ಗರಡಿ ಕೂಡ ಇಲ್ಲಿಗೆ ಸಮೀಪದಲ್ಲಿದೆ. ಇಲ್ಲಿ ಕೂಡ ಹಲವಾರು ದೈವಗಳ ಸನ್ನಿಧಿಯನ್ನ ಕಾಣಬಹುದು. ಮಾರಿ ಶಿವರಾಯನ ಬಿಂಬ ಅತ್ಯಂತ ಮನಮೋಹಕವಾಗಿದೆ. Pademata ಶ್ರೀ Veereshwara ದೇವಸ್ಥಾನದಲ್ಲಿ ಪ್ರತಿ ವರ್ಷ ವೃಷಭ ಸಂಕ್ರಾಂತಿಯ ಪಾಡ್ಯದಂದು ರಥೋತ್ಸವವು ಸಂಪನ್ನಗೊಳ್ಳುತ್ತದೆ. ಹಿಂದಿನ ದಿನ ಶ್ರೀ Durgaparameshwari ಅಮ್ಮನವರ ಸನ್ನಿಧಾನದಲ್ಲಿ ಹಾಲು ಹಬ್ಬ, ಗೆಂಡ ಸೇವೆಯು ನಡೆಯುತ್ತದೆ. ಮಾತ್ರವಲ್ಲದೆ ದರ್ಶನ ಸೇವೆಗಳು ಕೂಡ ಇಲ್ಲಿ ಜರುಗುತ್ತದೆ. ಈ ದೇಗುಲವನ್ನು ನಂಬಿದ ಭಕ್ತಾದಿಗಳು ಇಲ್ಲಿನ ಉತ್ಸವಾದಿಗಳಲ್ಲಿ ಪಾಲ್ಗೊಂಡು ಕೃತಾರ್ಥರಾಗುತ್ತಾರೆ. ಇಲ್ಲಿನ ಜಾತ್ರೆಯು ಸಾಮಾನ್ಯವಾಗಿ ಮೇ ತಿಂಗಳಿನಲ್ಲಿ ನಡೆಯುತ್ತದೆ. ಮಾತ್ರವಲ್ಲದೆ ದೈವಗಳ ನೇಮೋತ್ಸವವೂ ಕೂಡ ಜರುಗುತ್ತದೆ. ದೇಗುಲದ ಮುಂದೆ ಇರುವ ಎತ್ತರದ ಜಾಗದಲ್ಲಿ ರಥವನ್ನ ಎಳೆಯಲಾಗುತ್ತದೆ. Udupi, ಮಂಗಳೂರು, ಶಿವಮೊಗ್ಗ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸಿ ಶ್ರೀ ದೇವರ ದರ್ಶನವನ್ನ ಪಡೆದು ಕೃತಾರ್ಥರಾಗುತ್ತಾರೆ. ರಥೋತ್ಸವವನ್ನ ಬಿಟ್ಟು ಮಾರಿ ಪೂಜೆ ಕೂಡ ಈ ದೇಗುಲದ ಮುತುವರ್ಜಿಯಲ್ಲಿ ನಡೆಯುವ ಧಾರ್ಮಿಕ ಆಚರಣೆ. ಇಷ್ಟು ಮಾತ್ರವಲ್ಲದೆ ನವರಾತ್ರಿಯಂದು ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷ ಪೂಜಾದಿಗಳು ಸಂಪನ್ನಗೊಳ್ಳುತ್ತದೆ. ಇನ್ನಿತರ ಪರ್ವದಿನಗಳಲ್ಲಿ ವಿಶೇಷ ಪೂಜಾದಿಗಳು ನಡೆಯುತ್ತದೆ. ಇಲ್ಲಿ ಶೈವಾಗಮ ಪದ್ಧತಿಯಂತೆ ಪರ್ಯಾಯ ಕ್ರಮದಲ್ಲಿ ಪೂಜಾದಿಗಳು ನಡೆಯುತ್ತದೆ. ಇನ್ನು ಮೂಲ ದೇಗುಲದಲ್ಲಿ ಹಾಗೂ ಪರಿವಾರ ಸನ್ನಿಧಾನದಲ್ಲಿ ಪನಿವಾರ ಸೇವೆ, ಮಂಗಳಾರತಿ, ರುದ್ರಾಭಿಷೇಕ, ಅಲಂಕಾರ ಪೂಜೆ, ಕುಂಕುಮಾರ್ಚನೆ, ತುಲಾಭಾರ ಇನ್ನಿತರ ಸೇವಾದಿಗಳು ನಡೆಯುತ್ತದೆ. ಪ್ರತಿ ಸಂಕ್ರಾಂತಿಯಂದು ಕಲ್ಕುಡ ದೈವದ ದರ್ಶನ ಸೇವೆಯು ನಡೆಯುತ್ತದೆ. ನವರಾತ್ರಿ, ನಾಗರ ಪಂಚಮಿ, ಗಣೇಶ ಚೌತಿ ಇನ್ನಿತರ ಸಂದರ್ಭಗಳಲ್ಲಿ ಶ್ರೀದೇವರ ಸನ್ನಿಧಿಯಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಸಂಪನ್ನಗೊಳ್ಳುತ್ತದೆ.
ಈ ದೇಗುಲವನ್ನ ತಲುಪಲು ಜಿಲ್ಲಾ ಕೇಂದ್ರ Udupi ಯಿಂದ ಇಲ್ಲಿಗೆ ಸಮೀಪದ ಮುಖ್ಯ ನಗರ ಕೊಕ್ಕರ್ಣೆಯನ್ನ ತಲುಪಿ ಅಲ್ಲಿಂದ Kokkarne ಹೆಬ್ರಿಗೆ ಸಾಗುವ ಮುಖ್ಯ ರಸ್ತೆಯಲ್ಲಿ ಸರಿಸುಮಾರು 6 ಕಿಲೋಮೀಟರ್ ಸಾಗಿ Kenjoor ತಲುಪಿದಾಗ ಈ ದೇಗುಲ ಪ್ರಕೃತಿಯ ಮಡಿಲಿನಲ್ಲಿ ನಮಗೆ ಕಾಣಸಿಗುತ್ತದೆ. ಅತ್ಯಂತ ಪ್ರಸಿದ್ಧ Mandarthi Durgaparameshwari ದೇಗುಲಕ್ಕೆ ಸಮೀಪದಲ್ಲಿರುವ ಈ ದೇಗುಲ ಮಂದಾರ್ತಿಯಿಂದ ಸರಿಸುಮಾರು 14 ಕಿಲೋಮೀಟರ್ ಅಂತರದಲ್ಲಿದೆ. Udupi, Brahmavara, Barkuru, Mandarthi ಮಾರ್ಗವಾಗಿ ಕೊಕ್ಕರ್ಣೆಯಿಂದ ಈ ದೇಗುಲವನ್ನ ತಲುಪಬಹುದು. ಇನ್ನು Kundapura ದಿಂದ ಆಗಮಿಸುವವರು Kundapura, Kota, Saibrakatte, Kokkarne ತಲುಪಿ ಇಲ್ಲಿಗೆ ತಲುಪಬಹುದು. Kundapura ದಿಂದ Pademata ಕ್ಕೆ ಸರಿಸುಮಾರು 40 ಕಿಲೋಮೀಟರ್, ಜಿಲ್ಲಾ ಕೇಂದ್ರ Udupi ಯಿಂದ ಸರಿಸುಮಾರು 33 ಕಿಲೋಮೀಟರ್, Brahmavara ದಿಂದ ಸರಿಸುಮಾರು 20 ಕಿಲೋಮೀಟರ್ ಅಂತರವಿದೆ. ಇಲ್ಲಿಗೆ ತಲುಪಲು ವಿರಳವಾದ ಬಸ್ಸುಗಳ ವ್ಯವಸ್ಥೆ ಇದ್ದು ಯಾತ್ರಾರ್ಥಿಗಳು ಸ್ವಂತ ವಾಹನದಲ್ಲಿ ತೆರಳುವುದು ಸೂಕ್ತ. ಇನ್ನು ಈ ದೇಗುಲವನ್ನ ಸಂದರ್ಶಿಸಿ Mandarthi ದುರ್ಗೆಯ ದರ್ಶನಗೈದು ಮಧ್ಯಾಹ್ನದ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡಬಹುದು. ವಸತಿ ವ್ಯವಸ್ಥೆಗೆ Brahmavara ದಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಬಹುದು. ಶಿವಪುತ್ರ Veerabadra ನಾದ Veereshwara ನ ಜೊತೆಯಲ್ಲಿ Vinayaka Durgaparameshwari ಸಮೇತ ಧರ್ಮದೈವಗಳ ದರ್ಶನ ಪಡೆದು ಕೃತಾರ್ಥರಾಗಿ ಸರ್ವಶಕ್ತಿಗಳ ಅನುಗ್ರಹ ಪಡೆದು ಪುನೀತರಾಗಿ. ನಮಸ್ಕಾರ.